ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಆಗಲೇ ಹನ್ನೊಂದು ಕಾಲಾಗ ಬಂದತಿ. ಮಾರ್ನಿಂಗ್ ರೊಟೀನ್ ಅಡುಗೆ ಎಲ್ಲ ಮುಗ್ದತಿ. ಸೊ ಜಸ್ಟ್ ಈಗ ವ್ಲಾಗ ಶುರು ಮಾಡೀನಿ ನೋಡ್ರಿ. ಬೆಳಗ್ಗೆ ಯೋಗ ಕ್ಲಾಸಿಗೆ ಹೋಗೋದಕ್ಕಿಂತ ಮೊದಲ ನಾನು ಮಷೀನ ಆನ್ ಮಾಡಿ ಹೋಗಿದ್ದೆಲ್ಲ, ಹೀಗಾಗಿ ಹಾಂ ಮಷೀನೂ ಆಗೈತಿ. ಬಟ್ಟೆ ಎಲ್ಲ ತೆಗೆದು ಒಣ ಹಾಕ್ಬೇಕು. ಇನ್ನು ಮತ್ತು ಮೇನ್ ಪ್ರಾಜೆಕ್ಟ್ ಒಂದು ಸ್ವಲ್ಪ ಬರೆಯೋದೈತಿ ಸಿದ್ದಿಂದು, ಅದು ಒಂದು ಸ್ವಲ್ಪ ಬಾಕಿ ಐತಿ, ತೋರಿಸ್ತೀನಿ ತಡ್ರಿ ನಿಮಗೆ. ನನಗೆ ಬರಿ ಅಂತಂದು ಹೇಳೋಗ್ಯಾನ, ಸೊ ಅದೊಂದು ಸ್ವಲ್ಪ ಬರೆಯೋದು ಐತಿ, ಅದನ್ನು ಏನು ಸಬ್ಮಿಟ್ ಮಾಡ್ಬೇಕು ಇನ್ನೊಂದು ಎರಡು ಮೂರು ದಿನದಾಗ. ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಸ್ಟಿಕ್ ಮಾಡೋದಿರ್ತಾವಲ್ಲ, ಪಿಕ್ಚರ್ ಸ್ಟಿಕ್ ಮಾಡೋದು ಅದು ಐತಿ, ಅದನ್ನೊಂದು ಸ್ವಲ್ಪ ಮಾಡಬೇಕು. ಆಲ್ಮೋಸ್ಟ್ ನಂದು ಕೆಲಸ ನೋಡ್ರಿ ಎಲ್ಲ ಆಗೈತಿ. ಎಲ್ಲ ಪೂಜೆನೂ ಮಾಡೇನೋ ಹೋಗಿದ್ದೆ ನಾನು ಬೆಳಗ್ಗೆ. ಫಸ್ಟ್ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸಿದ್ದೆ ನೋಡ್ರಿ. ಸೊ ಬಟ್ಟೆ ಒಣ ಹಾಕ್ತೀನಿ. ಸಾಯಂಕಾಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಾನ್ ವೆಜ್ ಅಡುಗೆ ಮಾಡೋಕತ್ತೀನಿ. ಒಂದು ಸ್ವಲ್ಪ ಅವನ್ನೆಲ್ಲ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಹೀಗಾಗಿ ಮಧ್ಯಾಹ್ನಕ್ಕೆ ಏನು ಅಷ್ಟು ಅಡುಗೆದು ಇಲ್ಲ, ಯಾಕಂದರೆ ಸಂಜೆ ಮುಂದೆ ಮತ್ತೆ ವ್ಲಾಗ್ ಜಲ್ದಿ ಕಂಟಿನ್ಯೂ ಮಾಡ್ತೀನಿ. ವಿಶೇಷವಾಗಿ ನಾನ್ ವೆಜ್ ಅಡುಗೆ ಮಾಡತ್ತೀನಿ ಇವತ್ತು. ಸೊ ಏನೇನು ಮಾಡ್ತೀನಿ, ಜಸ್ಟ್ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ಹೀಗಾಗಿ ಏನೇನು ಏನೇನು ಮಾಡ್ತೀನಿ ಏನು ಎಲ್ಲ ಅಂತ ಅಂತ ಶೇರ್ ಮಾಡ್ಕೋತೀನಿ. ಈಗ ಫಸ್ಟು ಬಟ್ಟೆ ಒಣ ಹಾಕ್ಕೊಂಡು ಬರ್ತೀನಿ. ನೆಗಡಿನೂ ಹೋಗಿಲ್ಲ ನೋಡ್ರಿ ನನಗೆ. ಇನ್ನು ಬಟ್ಟೆ ಎಲ್ಲ ಒಣ ಹಾಕ್ಕೊಂಡು ಬಂದ್ರಾತು ಅಂತ ಸಣ್ಣ ಎಲ್ರಾಗ ಒಂದು ಸ್ವಲ್ಪ ಈ ಕಡೆಗೆ ಒಂದು ಸ್ವಲ್ಪ ಹಾಕ್ಕೊಂಡ್ರಾತು ಅಂತ ಹೊರಟಿನಿ ನೋಡ್ರಿ. ಇನ್ನು ಎಕ್ಸ್ಟ್ರಾ ಬಟ್ಟೆ ಏನಿರ್ತಾವಲ್ಲ ರೀ, ಈ ಥರ ಬೆಡ್ಶೀಟು ಅವೆಲ್ಲ, ಪ್ಯಾಂಟ್ ಶರ್ಟು ಅವೇನಿದ್ರೆ ಹೆಚ್ಚಾಗಿ ಈಗ ಎಲ್ರಾಗನ ಹಾಕ್ಬಿಡ್ತೀನಿ. ಅಂದ್ರೆ ಸಾಯಂಕಾಲ ಬೇಕಂದ್ರೆ ತೆಗಿತೀನಿ, ಇಲ್ಲ ಅಂದ್ರೆ ನಾಳೆನ ತೆಗಿಯೋಕ್ಕೂ ಈಸಿ ಆಗ್ತತಿ. ಬಟ್ಟೆ ಎಲ್ಲ ತೊಳೆದಿರ್ತೀವಿ ಕರೆ, ಒಣ ಹಾಕೋದು ಮಡಿಚಿಡೋದು ಅಂದ್ರೆ ಅದು ಒಂದು ದೊಡ್ಡ ಕೆಲಸ. ಅದಾದಮೇಲೆ ಪಾತ್ರೆದು ಹಂಗೆ ನೋಡಿರಿ, ಪಾತ್ರೆ ಎಲ್ಲ ಪಟ ಪಟ ತೊಳೆದು ಹಾಕೋತೀವಿ, ಅದನ್ನ ಜೋಡಿಸ್ಬೇಕಂದ್ರನ ದೊಡ್ಡದು ಒಂದು ಟಾಸ್ಕ್ ಇದ್ದಂಗೆ ನಮ್ಗೆ ಇವೆರಡು ಕೆಲಸ ಮಾಡೋಕೆ ಈಸಿ ಆಗ್ತೈತಿ. ಆಮೇಲೆ ನೀಟಾಗಿ ಒಣಸೋದು ಮತ್ತು ಮಡಿಚಿಡೋದು ಜೋಡಿಸೋದು ಅಂದ್ರೆ ದೊಡ್ಡ ಕೆಲಸ ಆಕತಿ. ಇನ್ನು ಅದ್ರ ಜೊತೆಗೆ vlog ಶೂಟ್ ಮಾಡ್ಕೋತ ನಾವು ಇದನ್ನೆಲ್ಲ ಮಾಡೋದಂದ್ರೆ ಖರೆ ಹೇಳ್ಬೇಕಂದ್ರೆ ಅಷ್ಟೇನು ಸುಲಭ ಅಲ್ರಿ. ನಾವೇನಾದ್ರೂ ನಾವು vlog ಶೂಟ್ ಮಾಡ್ತೀವಲ್ಲ, ಖರೆ ಹೇಳ್ಬೇಕಂದ್ರೆ ಭಾಳನ ಕಷ್ಟ ಆಕತಿ. ಎಲ್ಲ ಎಡಿಟ್ ಮಾಡಿ ಮತ್ತು ವ್ಲಾಗ್ನಾಗ ಜೋಡಿಸಿ ಹಾಕ್ಬೇಕಂದ್ರೆ ಕಷ್ಟನ.
ಟೈಮ್ ನೋಡ್ರಿ, ಆಗಲೇ ಒಂದು ಗಂಟೆ ಆಗಕ್ಕೆ ಬಂತು. ಇನ್ನು ಸಿದ್ದು ಬರೋ ತನಕ ಅಂತಂದ್ರೆ ಸ್ವಲ್ಪ ಬರೆದಿಡ್ತೀನಿ ಇನ್ನು. ಇವನ್ನೆಲ್ಲ ಕಟ್ ಮಾಡಿ ಮಾಡಿ ಚಿಪ್ಕುಸ ಒಂದು ಬಾಕಿ ಅದಾವ ನೋಡ್ರಿ. ಇಷ್ಟು ಕೆಲಸ ಐತಿ ಇವಾಗ. ಬರೆಯೋದು ಅಂತಂದ್ರೆ ವಲ್ಲ ನಮ್ಮ ಸಿದ್ದು. ಒಂದು ಸ್ವಲ್ಪ ತಾನು ಬರ್ದಿಟ್ಟು ಹೋಗ್ಯಾನ. ಇಲ್ಲೆಲ್ಲ ಪ್ಲೇನ್ ಪೇಪರ್ನೊಳಗೆ ಇನ್ನೂ ಸ್ಟಿಕ್ಕರ್ ಹಚ್ಚಬೇಕು. ಇಲ್ಲಿ ಇಂಗ್ಲೀಷ್ ಬರ್ದಾನ, ಬರ್ತಾನೆ ಹಂಗೆ ಏನು ಬರ್ದಾನ. ಇಲ್ಲಿ ಮತ್ತೆ ಏನಾರ ಪಿಕ್ಚರ್ ಸ್ಟಿಕ್ ಮಾಡವು. ಇಲ್ಲಿ ಹಿಂದಿ ಬರ್ದಾನ, ಹಿಂದಿ, ಮರಾಠಿ, ಸಂಸ್ಕೃತ ಬರ್ದಾನ, ಸೈನ್ಸ್ ಬರ್ದಾನ. ಈಗ ಇವನ್ನ ಸ್ವಲ್ಪ ಸ್ಟಿಕ್ ಮಾಡ್ತೀನಿ. ಇನ್ನು ಮತ್ತೆ ನಾನು ಸಾಯಂಕಾಲ vlog continue ಮಾಡಕತ್ತೀನಿ ನೋಡ್ರಿ. ನಾನು ಬೆಳಗ್ಗೆನೇ ಹೇಳಿದ್ದೆನ ಸ್ವಲ್ಪ ಸಾಯಂಕಾಲಕ್ಕೆ ನಾನ್ ವೆಜ್ ಮಾಡೋದೈತಿ ಇವತ್ತು ಅಂತಂದು ಹೇಳಿ. ಭಾಳ ದಿನ ಆಗಿತ್ತು, ಒಂದು ಎರಡು ಮೂರು ವೆರೈಟಿ ಮಾಡಿದ್ರಾತು ಅಂತಂದು ಹೇಳಿ. ಜಸ್ಟ್ ಒಂಥರ ಫ್ಯಾಮಿಲಿ ಟೈಮನ್ನು ಸ್ಪೆಂಡ್ ಮಾಡಿದ್ರಾತು ಅಂತಂದು ಹೇಳಿ. ಧೀರಜನು ಸ್ವಲ್ಪ ಫ್ರೀ ಇದ್ದ, ಮತ್ತು ನಮ್ಮ ಮನೆಯವರು ಮತ್ತು ಸಿದ್ದು, ನಾನು ನಾಲ್ಕು ಜನ ಮಸ್ತಾಗಿ ನಾನ್ ವೆಜ್ನೊಳಗೆ ಒಂದು ಎರಡು ಮೂರು ಐಟಮ್ ಮಕ್ಕಳಿಗೆ ಇಷ್ಟ ಆಗಂಥ ಒಂದು ಎರಡು ಮೂರು ಐಟಮ್ಮು ಮಾಡಿಕೊಂಡು ಊಟ ಮಾಡಿದ್ರಾತು ಅಂತಂದು ಹೇಳಿ ಸಾಯಂಕಾಲ ನಾನು, ನಮ್ಮ ಮನೆಯವರು, ಧೀರಜನು ಇದ್ದ ನಡು ನಡುವೆ ಅವನು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು ಮತ್ತು ಹಂಗೆ ಮಾಡು ಮಮ್ಮಿ, ಹಿಂಗೆ ಮಾಡು ಮಮ್ಮಿ ಅಂತ ಹೇಳ್ಕೊತ ಸಾಯಂಕಾಲ ಈವ್ನಿಂಗ್ ರೂಟೀನ್ ನಂದು ಶುರುವಾಗಿತ್ತು ನೋಡಿರಿ. ಮೇನ್ ಅಂದ್ರೆ ನನ್ನ ಮಕ್ಳಿಗೆ ಇಬ್ಬರಿಗೂ ಬಿರಿಯಾನಿನ ಇಷ್ಟ ಆಕತಿ. ಹೀಗಾಗಿ ಬಿರಿಯಾನಿ ನಾನ್ ವೆಜ್ ಮಾಡಿದ್ನಂದ್ರೆ ಒಂದು ಸ್ವಲ್ಪ ಬಿರಿಯಾನಿ ಅವ್ರಿಗೆ ಮಾಡೇ ಕೊಡ್ಬೇಕು ನಾನು. ಅಂದ್ರೆ ಆರಾಮಾಗಿ ಬೆಳಿಗ್ಗೆ ಸಾಯಂಕಾಲ ತಿಂತಾರೆ. ಈ ಗ್ರೇವಿ ಅಂತಂದ್ರೆ ಏನಾಗ್ತದೆ, ಜಾಸ್ತಿ ಅವರು ಗ್ರೇವಿನ ಇಷ್ಟಪಡೋಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಇನ್ನು ಗ್ರೀನ್ ಗ್ರೇವಿ ಏನು ಮಾಡ್ತೀನಿ ನಾನು ಅದು ಅಷ್ಟೇ ನನ್ನ ಮಕ್ಕಳಿಬ್ಬರು ಇಷ್ಟಪಡ್ತಾರೆ. ಹೀಗಾಗಿ ನಾನು ಒಂದು ಸ್ವಲ್ಪ ಬಿರಿಯಾನಿಗೆ ನೀವು ಆ ಸೈಡು ನೋಡಿದರೆ ಗೊತ್ತಾಕತಿ, ಆಲ್ರೆಡಿ ನಾನೆಲ್ಲ ರೈಸ್ ಎಲ್ಲ ಕುಕ್ ಮಾಡಿ ಇಟ್ಕೊಂಡಿದ್ನೆ. ಇದನ್ನೇನು ನಾನು ರೆಸಿಪಿ ಅಂತಂದು ಏನು ಶೇರ್ ಮಾಡಕತ್ತಿಲ್ಲ ರೀ ಖರೆ ಹೇಳ್ಬೇಕಂದ್ರೆ. ವ್ಲಾಗ್ನಾಗ ಜಸ್ಟ್ ಏನೇನು ಮಾಡಿದ್ವಿ ಮತ್ತು ಯಾವ ರೀತಿ ನಾವು ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋಬೇಕಿತ್ತು. ಅದ್ರ ಜೊತೆಗೇನ ನಮ್ಮ ಮನೆಯವರಂತೂ ಸಾಯಂಕಾಲ ಸ್ವಲ್ಪ ಫ್ರೀ ಇದ್ರಂತೂ ಅವ್ರು ಏನಾದರೂ ಸ್ಪೆಷಲ್ ಮಾಡ್ಬೇಕಂದ್ರೆ ನನ್ನ ಜೊತೆ ಹೆಲ್ಪ್ ಮಾಡೇ ಮಾಡ್ತಾರೆ. ಮತ್ತು ಅವರಿಗೆ ಕುಕ್ಕಿಂಗ್ನಾಗೂ ಸ್ವಲ್ಪ ಹೆಚ್ಚು ಕಮ್ಮಿ ಇಂಟ್ರೆಸ್ಟ್ ಐತಿ ಅಂದ್ರೆ ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ, ಬಟ್ ಹಿಂಗೆ ಏನರ ಇತ್ತಂದ್ರೆ ಹೆಲ್ಪ್ ಮಾಡ್ತಾರೆ. ಮತ್ತು ಸ್ವಲ್ಪ ಅವ್ರಿಗೆ ಟೈಮ್ ಇದ್ದಾಗ ಅಷ್ಟೆ. ಸೊ ಅದೇ ರೀತಿ ಅವರು ಒಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡಕತ್ತಿದ್ರು. ಮತ್ತು ಈ ರೀತಿ ಟೈಮ್ ಸಿಗೋದು ಭಾಳ ಕಡಿಮೆ ರೀ ನಮಗೆ ಖರೆ ಹೇಳ್ಬೇಕಂದ್ರೆ. ಅವರು ಒಂದು ಸತಿ ಬ್ಯುಸಿ ಇರ್ತಾರೆ, ನಾವು ಬ್ಯುಸಿ ಇರ್ತೀವಿ, ನಮ್ಮ ಮಕ್ಳಿಬ್ಬರು ಅವ್ರು ಬ್ಯುಸಿ ಇರ್ತಾರೆ. ಹೀಗಾಗಿ ಈ ರೀತಿ ಏನೋ ಟೈಮ್ ಸಿಕ್ಕಿರ್ತೈತಲ್ಲ ನನಗೆ, ಆವಾಗ ನಾನು ಒಂದು ಸ್ವಲ್ಪ ಈಗ ಧೀರಜ್ ಏನಾದರೂ ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದ ಅಂದ್ರೆ ಬೇಗ ಬಂದ ಅಂದ್ರೆ ಕೆಲಸದ್ದು, ಇಲ್ಲಾಂದ್ರೆ ಏನಾದರೂ ರಜೆ ಇತ್ತು ಹಿಂಗೆ ಏನರ ಟೈಮ್ ಇತ್ತಾಗಂದ್ರೆ ನಾ ಪ್ಲ್ಯಾನ್ ಮಾಡ್ಕೊಳ್ತೀನಿ ನನ್ನ ಅಷ್ಟಕ್ಕೆ ನನಗೆ. ಮತ್ತು ಅದೇ ರೀತಿ ನಾನು ವ್ಲಾಗನ್ನು ಶೂಟ್ ಮಾಡ್ಕೊಂಬಿಡ್ತೀನಿ. ಜಸ್ಟ್ ಟ್ರೈಪಾಡಿಗೆ ಹಾಕ್ಕೊಂಡು ನೀ ಶೂಟ್ ಮಾಡ್ಕೊ ಮಮ್ಮಿ ಅಂತಂದು ಹೇಳಿ ನಾನು ಆ್ಯಕ್ಚುಲಿ ಧೀರಜ್ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಸ್ ತೆಗೆದು ಕೊಡಪ್ಪ ಅಂತಂದೆ. ಇಲ್ಲ ತಗೋ ನಾ ಟ್ರೈಪಾಡಿಗೆ ಹಾಕ್ತೀನಿ, ನೀನು ಆರಾಮಾಗಿ ಅಡುಗೆ ಮಾಡು ಅಂತಂದು ಹೇಳಕತ್ತಿದ್ದೆ. ಆಮೇಲೆ ಒಂದು ಸ್ವಲ್ಪ ಇದ್ರ ಜೊತೆಗೆ ಬಿರಿಯಾನಿ ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಗ್ರೇವಿ ಮತ್ತು ಚಿಕನ್ ಪಾಪ್ಕಾರ್ನ್ ಮಾಡೀನಿ. ಒಂದು ಎರಡು ಮೂರು ಸತಿ ಏನೋ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡೀನಿ ಅದನ್ನು ನನ್ನ ಬ್ಲಾಗ್ನಾಗ. ಸ್ಟಾರ್ಟಿಂಗ್ನಾಗ ಅನ್ಸ ಅನ್ಸಾಕತ್ತೈತಿ, ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ. ಹೀಗಾಗಿ ಇವತ್ತೊಂದು ಸ್ವಲ್ಪ ಶೇರ್ ಮಾಡಕ್ಕೊಳತ್ತೀನಿ ನೋಡಿರಿ. ಸಾರಿ, ಕೆಮ್ಮು ಬಂದ್ಬಿಡ್ತು. ಒಂದು ಸ್ವಲ್ಪ ಕಬಾಬಿಗೂ ನೋಡಿರಿ, ನನ್ನ ಮಕ್ಳಿಗೆ ಕಬಾಬ್ ಬೇಕು. ಮತ್ತು ಆಮೇಲೆ ಸಾರಿ, ಕಬಾಬ್ ಅಲ್ಲ, ಇದು ಏನದು ಗ್ರೀನ್ ಗ್ರೇವಿ ಮತ್ತು ಒಂದು ಸ್ವಲ್ಪ ಬಿರಿಯಾನಿದು ಮತ್ತು ಅದ್ರ ಜೊತೆಗೆ ಪಾಪ್ಕಾರ್ನ್. ಕಬಾಬ್ ಮಾಡಾಕತ್ತಿಲ್ಲ ರೀ ಇವತ್ತು ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ನಾನು ಪ್ರತಿ ಸತಿ ಏನು ಮಾಡ್ತೀನಿ, ಕಬಾಬ್ ಮಾಡಿರ್ತೀನಿ. ಈ ಸತಿ ಒಂದು ಸ್ವಲ್ಪ ಬೋನ್ಲೆಸ್ ಇದು ಇದನ್ನು ಮಾಡಾಕತ್ತಿದ್ದೆ, ಏನದು ಪಾಪ್ಕಾರ್ನ್ ಮಾಡಾಕತ್ತಿದ್ದೆ. ಈ ಕಡೆಗೆ ನಮ್ಮ ಮನೆಯವರೆಲ್ಲ ಬಿ ಬಿರಿಯಾನಿಗೆ ಒಂದು ಸ್ವಲ್ಪ ಒಗ್ಗರಣೆ ಅದೆಲ್ಲ ಹಾಕಿ, ನಾನು ಆಲ್ರೆಡಿ ಮಸಾಲೆ ಮಾ ಹಚ್ಚಿಟ್ಕೊಂಡಿದ್ನಲ್ಲ, ಹೀಗಾಗಿ ಅವರು ಒಂದು ಸ್ವಲ್ಪ ಒಗ್ಗರಣೆ ಹಾಕೋದು ಮತ್ತೆಲ್ಲ ಚಿಕನ್ ಬೇಯಿಸ್ಕೊಳ್ಳೋದು ಅದನ್ನ ಮಾಡಾಕತ್ತಿದ್ರು. ಈ ಕಡೆಗೆ ನಾನು ಪಾಪ್ಕಾರ್ನ್ನ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿ. ಇದಕ್ಕೇನಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಚ್ಚಿಡ್ಬೇಕು. ಆಮೇಲೆ ಒಂದು ಸ್ವಲ್ಪ ಉಪ್ಪು ಖಾರ, ಒಂದು ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕಿದ್ದೆ ನಾನು. ಆಮೇಲೆ ಒಂದು ಸ್ವಲ್ಪ ಮೈದಾ ಹಾಕ್ಕೊಂಡು ಒಂದು ಸ್ವಲ್ಪ ಏನದು ಕಬಾಬ್ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಚಿಕನ್ ಮಸಾಲೆನ ಹಾಕ್ಕೊಂಡು ಇಷ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೆ. ನೀವು ಕಬಾಬ್ ಪೌಡ್ರ್ ಇದ್ರೆ ಒಂಥರ ಕಬಾಬ್ ಥರ ಬಂದ್ಬಿಡ್ತಾವೆ. ಇವು ಪಾಪ್ಕಾರ್ನ್ ಅಂತಂದ್ರೆ ಮೇನ್ ಬ್ರೆಡ್ ಕ್ರಮ್ಸ್ ಬೇಕಾಕತಿ. ರಸ್ಕ್ ಏನಿರ್ತಾವಲ್ಲ ರೀ, ನಾನು ಅದನ್ನ ಮಿಕ್ಸಿ ಮಾಡಿ ಹಾಕ್ಕೋತೀನಿ. ಅದ್ರ ಜೊತೆಗೆ ಒಂದು ಸೈಡ್ ರಸ್ಕ್ ಮತ್ತು ರಸ್ಕಿನ ಪೌಡರ್ ಒಂದು ಒಂದು ಸೈಡು ನಾನು ಬೇಕಂದ್ರೆ ಒಂದು ಸ್ವಲ್ಪ ಕಾರ್ನ್ಫ್ಲೋರು ಮೈದಾ ಈ ರೀತಿ ಇಟ್ಕೊಂಡು ಅದ್ರೊಳಗೆ ನಾನು ಮಸಾಲೆ ಹೆಚ್ಚಿಟ್ಕೊಂಡಿರ್ತೀನಲ್ಲ ಚಿಕನ್ನು, ಅದ್ರೊಳಗೆ ಮತ್ತೆ ನಾನು ಒಂದು ಸತಿ ಅದ್ದಿಬಿಟ್ಟು ನಾನು ಸಣ್ಣ ಸಣ್ಣ ಪೀಸ್ ಪಾಪ್ಕಾರ್ನ್ ಜೊತೆಗೇನ ಥರನ ಕಟ್ ಮಾಡಿರ್ತೀವಲ್ಲ ಚಿಕನ್ನ, ಆ ರೀತಿ ಬಿಟ್ಟರೆ ಮಸ್ತ್ ಕ್ರಿಸ್ಪಿ ಆಕತಿ. ಮತ್ತು ಮೇಲೆ ಈ K F C chicken taste ಮಾಡಿದವ್ರಿಗಂತೂ ಗೊತ್ತಿರ್ತೈತೆ ಮೇಲೆ ಯಾವ ರೀತಿ ಕ್ರಿಸ್ಪಿ ಬಂದಿರ್ತೈತಲ್ಲ ರೀ, ಅದೇ ರೀತಿ ಕ್ರಿಸ್ಪಿ ಬರ್ತೈತಿ. ಆಮೇಲೆ ಮಕ್ಕಳಿಗೆ ಬೋನ್ಲೆಸ್ ಅಂತಂದ್ರೆ ಆರಾಮಾಗಿ ತಿನ್ನೋಕ್ಕೂ ಈಸಿ ಆಕತ್ತಲ್ಲ ರೀ. ಹೀಗಾಗಿ ನನ್ನ ಮಕ್ಕಳಿಗೆ ಇಬ್ಬರಿಗೆ ಫೇವ್ರೇಟ್ ಅಂತಂದ್ರೆ ಹೇಳ್ಬೋದು ಚಿಕನ್ ಪಾಪ್ಕಾರ್ನು. ಸೊ ಅದನ್ನೊಂದು ಸ್ವಲ್ಪ ಮಾಡಿದ್ರಾತು ಅಂತಂದು ಹೇಳಿ ನಾನು ಇದನ್ನೊಂದು ಸ್ವಲ್ಪ ಪೀಸ್ಗಳೆಲ್ಲ ನಮ್ಮ ಮನೆಯವ್ರು ಮೊದಲು ಕಟ್ ಮಾಡಿಸ್ಕೊಂಬಂದಿದ್ರು. ಹೀಗಾಗಿ ಅದಕ್ಕೂ ಒಂದು ಸ್ವಲ್ಪ ಎಲ್ಲ ಮಸಾಲೆ ಹಚ್ಚಿಬಿಟ್ಟು ಮತ್ತು ಮಕ್ಳಿಗೆ ಇಬ್ರಿಗೂ ಕೊಟ್ಟೆ. ಮತ್ತು ನಮ್ಮ ಮನೆಯವ್ರಿಗೂ ಟೇಸ್ಟ್ ಮಾಡಕತ್ತಿದ್ರು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡಿರಿ. ಇನ್ನು ಬಿರಿಯಾನಿ ಅದೆಲ್ಲ ಬೆ ಇಟ್ಕೊಂಡಿನಿ. ಅದಾದಮೇಲೆ ಮತ್ತೆ ಇನ್ನು ಊಟ ಮಾಡ್ತೀವಿ. ಸೊ ಸಿದ್ದುನು ಟೇಸ್ಟ್ ನೋಡಾತ ನೋಡ್ರಿ, ಮಸ್ತಾಗೈತಿ ಅಂದ. ಸೊ ಇವತ್ತಿನ ಮಾರ್ನಿಂಗ್ ರುಟೀನ ಮತ್ತು ಡೈಲಿ ರುಟೀನ ಮತ್ತು ಈವ್ನಿಂಗ್ ರುಟೀನ ಇಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ನೋಡಿರಿ. ಮತ್ತು ಯಾವ ರೀತಿ vlog ಶೂಟ್ ಮಾಡ್ತೀನಿ ಏನು ಎತ್ತ ಅಂತ ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಂಡೀನಿ. ಹೋಪ್ಸೋ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡ್ರಿ. ನಮ್ಮ ಸಿದ್ದು ಅದ್ರೊಳಗನ ಒಂದು ಸ್ವಲ್ಪ ಟಿ ವಿ ನೋಡೋದು ಮತ್ತು ಅವನದು ಫೇವ್ರೇಟ್ ಅಂದ್ರೆ ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ ನೋಡ್ತಾನೆ. ಸೊ ಅವ್ನು ಏನಾದರೂ ಊಟ ಮಾಡಕತ್ನಂದ್ರೆ ಅದನ್ನ ಒಂದು ಸ್ವಲ್ಪ ಹಚ್ಕೊಂಡಿರ್ತಾನೆ, ನೋಡ್ತಾನೆ. ಸೊ ಈ ರೀತಿ ನಮ್ಮಿಬ್ಬರದು ಕಿಚನ್ಯಾಗ ಅಡುಗೆ ಎಲ್ಲ ಪ್ರಿಪ್ರೇಷನ್ ಅದೆಲ್ಲ ಮುಗ್ದಿತ್ತು ಆಲ್ಮೋಸ್ಟ್. ದಮ್ಮಿಗೆ ಒಂದು ಸ್ವಲ್ಪ ಬಿರಿಯಾನಿ ಇಟ್ಟಿದ್ದೆ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. Thank you, bye.